ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಡೆದಂಥ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಕೀ ಆನ್ಸರ್ಸ್ ಒಳಗಡೆ ಗಣಿತದ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಎಲ್ಲವೂ ಕೀ ಆನ್ಸರ್ಸ್ ಅಪ್ಲೋಡ್ ಆಗಿದ್ದಾವೆ. ಇದೊಂದು ಕೀ ಆನ್ಸರ್ಸ್ಗಳನ್ನ ನೋಡ್ಕೊತ ಬರೋಣ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ 41ನೇ ಕ್ವಶನ್ಸ್ಗೆ ಇಲ್ಲಿ ಬರೀ ನಾನು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ಸಾಯಂಕಾಲ ಕ್ಲಾಸ್ನಲ್ಲಿ ಇವನ್ನ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ. 41ನೇ ಕ್ವಶನ್ಸ್ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ 3 ರೈಟ್ ಆನ್ಸರ್ ಆಗ್ತದೆ. ಇನ್ನು 42ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಇದ್ರ ಮೊತ್ತ ಕೇಳಿದಾನೆ, ಕೂಡಿಸಿದಾಗ 42ಕ್ಕೆ ಆಪ್ಷನ್ಸ್ 1 ರೈಟ್ ಆನ್ಸರ್ ಆಗ್ತದೆ. ಕೋನಮಾಪಕವನ್ನು ಬಳಸಲು ಉಪಕರಣ ಅಂದ್ರೆ ಕೋನಮಾಪಕ. 43ನೇ ಕ್ವಶನ್ಸ್ಗೆ 4 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 44ಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಅಲ್ಲಿ 15:30 ಗಂಟೆಗೆ 12 ಗಂಟೆಗೆ ಅಂತ 15:30 ಇದು ಮಧ್ಯಾಹ್ನ ಆಗಿರ್ತದೆ. ಹೀಗಾಗಿ 3:30 ಗಂಟೆ. ಇದಕ್ಕೆ ರೈಟ್ ಆನ್ಸರ್ 45ನೇ ಕ್ವಶನ್ಸ್ಗೆ 2. ನೆಕ್ಸ್ಟ್ ಕ್ವಶನ್ಸ್ 46ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂತ ನೋಡಿದಾಗ 1 ಗಂಟೆ 30 ನಿಮಿಷ. ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ 47ಕ್ಕೆ 36 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಆಯತಾಕಾರದ ತೋಟದ ಸುತ್ತಳತೆ ಕೇಳಿದಾನಲ್ಲಿ. ಸುತ್ತಳತೆ ಕೇಳಿದಾಗ ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ 200 ಮೀಟರ್ ರೈಟ್ ಆನ್ಸರ್ ಆಗ್ತದೆ. 49ನೇ ಕ್ವಶನ್ಸ್ಗೆ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ಗಣಿತ ರೈಟ್ ಆನ್ಸರ್ ಆಗ್ತದೆ. 50ನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ 3 ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ 51ನೇ ಕ್ವಶನ್ಸ್ಗೆ ಆಪ್ಷನ್ಸ್ 2 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 52ನೇ ಕ್ವಶನ್ಸ್ಗೆ ಸಂಬಂಧಪಟ್ಟಂತ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ 3 ರೈಟ್ ಆನ್ಸರ್ ಆಗ್ತದೆ. ಇನ್ನು 53ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ 3 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 54, 54ಕ್ಕೆ ಸಂಬಂಧಪಟ್ಟಂತ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂತೇಳಿ ನೋಡಿದಾಗ ಆಪ್ಷನ್ಸ್ 2 ರೈಟ್ ಆನ್ಸರ್ ಆಗ್ತದೆ. 55ನೇ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ರೈಟ್ ಆನ್ಸರ್ ಅಂದರೆ ಆಪ್ಷನ್ಸ್ 2 ರೈಟ್ ಆನ್ಸರ್ ಆಗ್ತದೆ. 56ನೇ ಕ್ವಶನ್ಸ್ಗೆ ಆಪ್ಷನ್ಸ್ 2 ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ 57ನೇ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ರೈಟ್ ಆನ್ಸರ್ ಆಪ್ಷನ್ಸ್ 2 ರೈಟ್ answer ಆಗ್ತದೆ. ಇನ್ನು 58ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಅಂದರೆ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 59ನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ 8200 ಪೈಸೆ ಆಗ್ತದೆ. ನೆಕ್ಸ್ಟ್ 60ನೇ ಕೊನೆಯ ಪ್ರಶ್ನೆ, 48 ಇಂಟು 1 ಅಂದರೆ 48 ಆಗ್ತದೆ. ಆಪ್ಷನ್ಸ್ ಇದಕ್ಕೆ 3 ರೈಟ್ ಆನ್ಸರ್ ಆಗ್ತದೆ. ಈ ಗಣಿತಕ್ಕೆ 20ಕ್ಕೆ ನಿಮ್ಗೆ ಎಷ್ಟು ಮಾರ್ಕ್ಸ್ಗಳು ಬಂದವು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನು ಲೈವ್ ಕ್ಲಾಸಸ್ ಒಳಗಡೆ ಇವಕ್ಕೆಲ್ಲ ಯಾವ ಥರ ಆನ್ಸರ್ ಬರ್ತದೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಓಕೆ, ಧನ್ಯವಾದಗಳು.